ಕುಡಿಯೋ ನೀರು ಕೂಡ ನಾವು ಎಷ್ಟು ಕಷ್ಟಪಡಬೇಕು ಅಂತಂದ್ರೆ, ಎಲ್ಲ ಹೆಂಗ್ ಎಲ್ಲಿ ವಲಸಿಗರು ವಿದೇಶದವ್ರು ಇರ್ಬೋದು, ಅಕ್ಕಪಕ್ಕದ ರಾಜ್ಯದಲ್ಲಿ ವಾಸ ಮಾಡೋರು ಇರ್ಬೋದು, ಹೆಚ್ಚೆಚ್ಚಾಗಿ ನಮ್ಮ ರಾಜ್ಯಕ್ಕೆ ಬಂದಾಗ, ಬೆಂಗಳೂರಿಗೆ ಬಂದಾಗ ಕೊರತೆಗಳು ಉಂಟಾಗಿ ಆಗ್ತವೆ. ನೀವು ಹಾಗಿದ್ದಾಗ ನಿಮ್ಮನ್ನ ವ್ಯಕ್ತಿತ್ವನ ಗಟ್ಟಿಗೊಳಿಸ್ಕೊಳ್ಳೇಬೇಕಾಗುತ್ತೆ. ಕಲಿಯುವ ವಿದ್ಯಾರ್ಥಿಗೆ ಜಗವೆಲ್ಲ ತೆರೆದಿಟ್ಟ ಪುಸ್ತಕ ಅಂತ ಕರೀತಾರೆ. ಕಲಿಯುವ ವಿದ್ಯಾರ್ಥಿ ನಾನು ಕಲಿಬೇಕು ಅಂತ ಹೊರಟಾಗ ಜಗತ್ತಿನಲ್ಲಿ ಯಾವ ವಿಷಯ ಬೇಕಾದರೂ ಕಲಿಬೋದು. ಮತ್ತೆ ಇಲ್ಲಿ ಈ ಕಾಲಘಟ್ಟದಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ಒಂದು ಕಾಲದಲ್ಲಿ ಇದ್ರಪ್ಪ ಗುರು ಶಿಷ್ಯರ ಬಾಂಧವ್ಯ ತುಂಬಾ ಚೆನ್ನಾಗಿತ್ತು, ಈ ಕಾಲದಲ್ಲಿ ಗುರು ಶಿಷ್ಯರ ಬಾಂಧವ್ಯ ಅಷ್ಟಿಲ್ಲ ಅಂತ. ಅದು ನಾನು ಒಪ್ಪಲ್ಲ. ಯಾಕೆಂದ್ರೆ ಒಂದು ನನ್ನ ಸ್ವಯಂ ಅನುಭವ ಹೇಳ್ಬೇಕು ಅಂತ, ಯಾರೋ ಒಬ್ಬ ಹುಡುಗ ಒಂದು ಹುಡುಗಿ ಜೊತೆ ಹೋಗ್ತಿದ್ದಾನೆ ಅಂದ್ರೆ ಅಲ್ಲಿ ಮೇಷ್ಟ್ರು ಬರ್ತಿದ್ದಾನೆ ಅಂದ ತಕ್ಷಣ ದೂರ ಆಗ್ತಾನೆ. ಅವನೇನೋ ಏನೋ ಮರೆಗೆಲ್ಲನೋ ಒಂದು ದಮ್ ಹೊಡಿತಿದ್ದಾನೆ ಅಂತಂದ್ರೆ ಅವನಿಗೆ ಗೊತ್ತಿದ್ದಂಗೆ ಅದು ಒಂದು ನುಲ್ಚಾಕ್ತಾನೆ. ಅಂದ್ರೆ ಭಯ ಭಕ್ತಿ, ಗುರು ಭಕ್ತಿ ಅನ್ನೋದು ವಿದ್ಯಾರ್ಥಿಗಳಲ್ಲಿದೆ. ಯಾವುದೋ ಒಂದು ಸಂದರ್ಭದ ಅತಿರೇಕವಾಗಿ ನಡ್ಕೊಳ್ಬೋದೇ ಹೊರತು ಗುರುಭಕ್ತಿ ಅನ್ನೋದು ಇದೇ ಇದೆ. ಆದ್ರೆ ಯಾವುದೇ ಸಂದರ್ಭದಲ್ಲೂ ಗುರು ಆದವನು ವಿದ್ಯಾರ್ಥಿನ ದಡಕ್ಕೆ ಸೇರಿಸ್ಬೇಕು ಅಂತಾನೆ ಪ್ರಯತ್ನ ಪಡ್ತಾ ಇರ್ತಾನೆ. ವಿದ್ಯಾರ್ಥಿ ಅದನ್ನ ಹೇಗಾದ್ರೂ ಮಾಡಿ ವಿದ್ಯಾರ್ಥಿನ ಒಂದು ದಡ ಸೇರಿಸ್ಬೇಕು ಅನ್ನೋ ಇದೇ ಇರ್ತಾನೆ. ಹರಮುನಿದರು ಗುರು ಕಾಯುವ ಅಂತ ಕರೀತಾರೆ. ಭಗವಂತ ಏನಾರ ನಮ್ಮ ಮೇಲೆ ಮುನ್ಸ್ಕೊಂಡ್ರೆ ಭಗವಂತನ ಪ್ರೀತಿಗೆ ಪಾತ್ರರಾಗೋದಕ್ಕೆ ದಾರಿ ತೋರಿಸೋದು ಗುರುನೇ. ಗುರು ಒಂದು ಬಾರಿ ಭಗವಂತ ಪ್ರತ್ಯಕ್ಷ ಆದ್ನಂತೆ. ಭಗವಂತ ಪ್ರತ್ಯಕ್ಷ ಆದಾಗ ಗುರು ಒಂದು ಉಪಾಯ ಅವ್ರಿಗೆ ಮಂತ್ರ ತಂತ್ರ ವಿದ್ಯೆ ಇದೆಲ್ಲ ಹೇಳ್ಕೊಟ್ಟಾಗ ಅವನು ಆ ಮಂತ್ರ ತಂತ್ರನೆಲ್ಲ ಪ್ರಯೋಗ ಮಾಡಿದಾಗ ಭಗವಂತ ಪ್ರತ್ಯಕ್ಷ ಆದ್ನಂತೆ. ಭಗವಂತ ಪ್ರತ್ಯಕ್ಷ ಆದಾಗ ಭಗವಂತ ಕೇಳಿದ್ನಂತೆ, ನಾನು ದೇವ ಭಗವಂತ ನೀನು ಕೇಳಿದ್ದೆಲ್ಲ ಕೊಡ್ತೀನಿ, ನೀನು ನನಗೆ ನಮಸ್ಕಾರ ಮಾಡ್ತೀಯಾ, ನಿನಗೆ ವಿದ್ಯೆ ಬುದ್ಧಿ ಕಲಿಸಿದ ಗುರುಗ್ ನಮಸ್ಕಾರ ಮಾಡ್ತೀಯ ಅಂತ ಕೇಳಿದಾಗ, ನಾನು ನಿನ್ನನ್ನು ಕಾಣೋ ಹಾಗೆ ನನ್ನನ್ನು ಮಾಡಿದ್ರಲ್ಲ, ನಾನು ಗುರುಗ್ ನಮಸ್ಕಾರ ಮಾಡ್ತೀನಿ, ಗುರು ಒಂದು ಶ್ರೇಷ್ಠ, ಗುರುವಿನಿಂದ ನನ್ನ ಜನ್ಮ ಸಾರ್ಥಕ ಆಯಿತು ಅನ್ನೋ ರೀತಿಯಲ್ಲಿ ಅವನ ಅಭಿಪ್ರಾಯಗಳನ್ನ ಅಭಿವ್ಯಕ್ತ ಅಂತ ಹೇಳ್ತಾರೆ. ಇನ್ನೊಂದು, ಅನ್ನದಾನಂ ಕ್ಷಣಿಕ ತೃಪ್ತಿ ವಿದ್ಯಾದಾನಂ ಜೀವನಂ ಅನ್ನೋ ಒಂದು ಮಾತಿದೆ. ಏನಂದ್ರೆ, ಅನ್ನ ಒಂದು ದಿನ ಊಟ ಹಾಕ್ಬಿಟ್ರೆ ಒಂದು ದಿನ ಊಟ ಮಾಡಿ ಅವತ್ತು ತೃಪ್ತಿಕರವಾಗಿರುತ್ತೆ. ಅಕ್ಷರ ದಾನ ಅಂತ ಏನಿದೆ, ಅನ್ನದಾನಂ ಯವಜೀವನಂ, ಯಾವತ್ತೂ ನೀವು ಅ, ಆ, ಇ, ಈ, ಉ, ಊ, ಋ, ರು ಅಂತ ಕಲ್ತಿರೋದು ಇವತ್ತು ನಿಮಗೆ ಪಾಠ ಓದೋದಕ್ಕೆ ಅನುಕೂಲ ಮಾಡ್ಕೊಡ್ತಾ ಇದೆ. ಅನ್ನದಾನಂ ಕ್ಷಣಿಕ ತೃಪ್ತಿ ವಿದ್ಯಾದಾನಂ ಯವಜೀವನ. ವಿದ್ಯೆನ ದಾನ, ವಿದ್ಯೆ ಯಾರಾದರೂ ದಾನ ಮಾಡಿದ್ರೆ ಅವರಿಗೆ ಜೀವನಕ್ಕೆ ಒಂದು ಪೌಷ್ಟಿಕಾಂಶ ಕೊಟ್ಟಂಗೆ, ಅನ್ನ ನಾವು ದಾನ ಮಾಡಿದ್ರೆ ಅದು ಒಂದು ದಿನದ ತೃಪ್ತಿ ಅನ್ನೋ ರೀತಿಯಲ್ಲಿದೆ. ಹಾಗೆ ಇನ್ನೂ ಒಂದು ಮಾತು ಹೇಳ್ತಾರೆ, ಒಬ್ಬ ರೈತ ಕೃಷಿ ಭೂಮಿಯಲ್ಲಿ ಏನನ್ನ ಒಂದು ಬಿತ್ತನೆ ಮಾಡಿದ್ರೆ, ಒಂದು ಏನೋ ವ್ಯವಸಾಯ ಮಾಡಿದ್ರೆ, ಕೆಲವು 6 ತಿಂಗಳ ಬೆಳೆ ಇರುತ್ತೆ, ಕೆಲವು 3 ತಿಂಗಳ ಬೆಳೆ ಇರುತ್ತೆ, ಕೆಲವು 10 ವರ್ಷದ ಬೆಲೆ ಇರುತ್ತೆ, ಒಂದು 30 ವರ್ಷದ ಬೆಲೆ ಇರುತ್ತೆ. ಆದರೆ ಗುರು ಆದವನು ವಿದ್ಯಾರ್ಥಿ ತಲೆ ಒಳಗಡೆ ಅಕ್ಷರ ಬೀಜನ ಬಿತ್ತಿದ್ರೆ ಇಡೀ ಜೀವಮಾನದಲ್ಲಿ ಅವನ್ನ ಕಾಪಾಡುತ್ತೆ ಅನ್ನೋ ಮಾತುಗಳಿವೆ. ಈ ಹಿನ್ನೆಲೆಯಲ್ಲಿ ಗುರು ಶಿಷ್ಯರ ಸಂಬಂಧ ಎಲ್ಲ ಕಾಲಕ್ಕೂ ಒಂದು ಶ್ರೇಷ್ಠತೆ ಇರುತ್ತೆ. ಗುರುಭಕ್ತಿ ಅನ್ನೋದು ವಿದ್ಯಾರ್ಥಿಗಳಲ್ಲಿ ಇರುತ್ತೆ. ಯಾವುದೋ ಒಂದು ಕ್ಷಣಕಾಲದಲ್ಲಿ ಏನೋ ಅತಿರೇಕವಾಗಿ ನಡ್ಕೊಳ್ಳುವುದೇ ಹೊರತು ಮಿಕ್ಕಂತೆ ಅವರಲ್ಲಿ ಗುರುಭಕ್ತಿ ಅನ್ನೋದು ಇರುತ್ತೆ, ಇದ್ದೇ ಇರುತ್ತೆ. ಎಲ್ಲಿವರೆಗೂ ಗುರುಭಕ್ತಿ ಅವನಲ್ಲಿ ಇರುತ್ತೋ ಅವನನ್ನು ಹಂತ ಹಂತವಾಗಿ ಅದು ಪೋಷಿಸ್ಕೊಳ್ತಾ ಹೋಗ್ತದೆ. ನಾನು ಈ NSS ಶಿಬಿರಾರ್ಥಿಗಳಿಗೆ ಮುಖ್ಯವಾಗಿ ಹೇಳ್ಕೊಳ್ಬೇಕು, ಅರ್ಥ ನಿಮ್ಮ ಹತ್ರ ಏನು ಮಾತಾಡಬೇಕು ಅಂದ್ರೆ ಮುಖ್ಯವಾಗಿ ನಾವು ದಿನದಿಂದ ದಿನದಿಂದ ದಿನಕ್ಕೆ ಹಳ್ಳಿಗಳೆಲ್ಲ ನಗರೀಕರಣ ಆಗ್ತಿದೆ. ನಾವು ಚಿಕ್ಕ ಹುಡುಗರು, ನಾವು ಸಣ್ಣ ಹುಡುಗ ಆಗಿದ್ದಾಗ ಬಾವಿಯಲ್ಲಿ ನೀರು ತಗೊಳ್ತಿದ್ರು. ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಕೊಳವೆ ಬಂತು. ಇವತ್ತೇನಾಗ್ತಿದೆ, ಕುಡಿಯೋ ನೀರನ್ನ ಕೊಂಡ್ಕೊಳ್ತಾ ಇದ್ದೀವಿ, ನೀರನ್ನ ಕೊಳ್ತಾ ಇದ್ದೀವಿ. ಅಂದ್ರೆ ಮನುಷ್ಯ ವರ್ಷ ಕಾಲಮಾನ ಕಳೀತಾ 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 ಮನುಷ್ಯ ಭಾವುಕನಾಗಿ ಇರ್ಬೇಕಾಗಿದ್ದವನು ಯಂತ್ರ ಆಗ್ತಿದ್ದಾನೆ. ಜಮೀನು ವಿಚಾರಕ್ಕೆ ಕಿತ್ಲಾಡ್ಕೊಂತಾರೆ, ಅಣ್ಣ ಅಣ್ಣ ತಮ್ಮಂದ್ರ ನಡಿ ಮಧ್ಯೆ ಬಾಂಧವ್ಯ ಇರಲ್ಲ. ಯಾವುದೋ ಒಂದು ವಿಚಾರಕ್ಕೆ ಸ್ನೇಹಿತರು ಕಿತ್ಲಾಡ್ಕೊಳ್ತಾರೆ. ನಾವು ಭಾವುಕತೆ ಇಲ್ಲದೇ ಇದ್ರೆ ಜೀವನ ಮುಂದಕ್ಕೆ ಕಷ್ಟ ಆಗುತ್ತೆ. ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ದೇಶಭಕ್ತಿ ಬಗ್ಗೆ ನಾವು ಯಾವುದು ಧರ್ಮ ಏನೇನೋ ಬೇರೆ ಬೇರೆ ಎಲ್ಲ ಮಾತಾಡ್ತೀವೋ, ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ನೂರು ದೇವರನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆ ದೇವಿ ನಮಗೆಂದು ಪೂಜಿಸುವ ಭಾರ ಅಂತಾರೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ದೇಶನೇ ದೇವರು, ದೇಶನೇ ದೇವರು ಅಂದಮೇಲೆ ನಾವು ದೇಶನ ಪೂಜೆ ಮಾಡ್ತಿದ್ದೀವಿ ಅಂತಂದ್ರೆ ಯಾರನ್ನ ದೇಶದಲ್ಲಿ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು ಅನ್ನೋದು ಅರ್ಥ, ದೇಶದ ಅಭಿವೃದ್ಧಿ ಏನೇನು ಆಲೋಚನೆ ಮಾಡಬೇಕು ಅನ್ನೋದು ಅರ್ಥ, ಅಜ್ಞಾನ ಇರೋರಿಗೆ ಜ್ಞಾನ ತುಂಬಬೇಕು ಅನ್ನೋ ಅರ್ಥ. ಈ ತರ ಕುವೆಂಪು ಅವರು ನೂರು ದೇವರನ್ನೆಲ್ಲ ಬಿಟ್ಬಿಡಿ, ನಿಮ್ಗೆ ಆಹಾರಕ್ಕೆ, ವಸತಿಗೆ, ಮತ್ತೊಂದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುವಂತ ಜಾಗನ ಭಾರತ ದೇಶದಲ್ಲಿದ್ದೀರಾ ನೀವು, ಭಾರತ ದೇಶನೇ ನಿಮ್ಗೆ ದೇವರು, ನೀವು ದೇಶ ಸೇವಕರಾಗಿ ದೇಶಭಕ್ತರಾಗಿ ಅನ್ನೋ ವಿಚಾರ ಹೇಳಿದ್ದಾರೆ. NSS ಉದ್ದೇಶ ಕೂಡ ಅದೇ, ನಿಮ್ಮನ್ನ ದೇಶಭಕ್ತರಾಗಿ ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶ. ಯಾರೋ ರಸ್ತೆಯಲ್ಲಿ ಹೋಗ್ತಿರ್ತಾರೆ, ಭಯ ಬೀಳ್ತಾರೆ, ಏನೋ ಅಪಘಾತ ಆಗಿರುತ್ತೆ, ನಿಮ್ಮನ್ನ ಮಾನವೀಯ ಅಂತಃಕರಣದಿಂದ ನೀವು ಅವ್ರನ್ನ ಎತ್ತಿ ಏನೋ ಒಂದು ನೀರು ಕೊಡಿಸೋದು, ಹತ್ತಿರದಲ್ಲಿ ಆಸ್ಪತ್ರೆ ಸೇರಿಸೋದು, ಈ ತರ ನಿಮ್ಮಲ್ಲಿ ಮೌಲ್ಯ ಬರಬೇಕು ಅನ್ನೋದು ಒಂದು. ಇನ್ನೊಂದು, ಊರಲ್ಲಿ ಚರಂಡಿ ಇರುತ್ತೆ, ಒಂದ್ 2-3 ವರ್ಷದಿಂದ ಕ್ಲೀನ್ ಮಾಡಿರಲ್ಲ, ಊರಾಗೆ ಒಂದಷ್ಟು ಜನ ಕರ್ಕೊಂಡ್ಬಂದು ಅದಕ್ಕೆ ನಮ್ಗೆ ರೋಗ ನಿರೋಧಕ ಹೆಚ್ಚಿಸುವಂತ ಮೆಟೀರಿಯಲ್ಸ್ನೆಲ್ಲ ಯೂಸ್ ಮಾಡ್ಕೊಂಡು ಆ ಚರಂಡಿ ಕ್ಲೀನ್ ಮಾಡೋದು. ಊರಲ್ಲಿ ಏನೋ ಬೇರೆ ತರ ಪ್ರಾಬ್ಲಮ್ಸ್ ಆಯ್ತು, ಆಮೇಲೆ ಊರಲ್ಲಿ ಈಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಬೇರೆ ಬೇರೆ ಸರ್ಕಾರದಿಂದ ಸೌಲಭ್ಯ ಇರುತ್ತೆ, ನೀವೆಲ್ಲ ಹೋಗಿ ಹಳ್ಳಿ ಜನಕ್ಕೆ ಗ್ರಾಮ ಪಂಚಾಯತಿಯಿಂದ ಈ ತರ ಸೌಲಭ್ಯಗಳಿದೆ, ಕೇಂದ್ರ ಸರ್ಕಾರದಿಂದ ಈ ಸೌಲಭ್ಯಗಳಿದೆ, ರಾಜ್ಯ ಸರ್ಕಾರದಿಂದ ಈ ಸೌಲಭ್ಯಗಳಿದೆ, ಇದನ್ನೆಲ್ಲ ಬಳಸ್ಕೊಳ್ಳಿ ಅಂತ ಜನಸಾಮಾನ್ಯರಿಗೆ ಜ್ಞಾನ ಕೊಡ್ಲಿ, ಅವ್ರ ಕೂರ ಹತ್ರ ಕೂಡ್ಲಿ, ಅವ್ರ ನಿಂತರ ಹತ್ರ ನಿಲ್ಲಿ, ಅವ್ರಿಗೆ ಜ್ಞಾನ ಪ್ರಸಾರ ಮಾಡಲಿ, ನಿಮ್ಮನ್ನ ರಾಷ್ಟ್ರಭಕ್ತರಾಗಿ ನಿರ್ಮಾಣ ಮಾಡಬೇಕು ಅನ್ನೋ ಆಶಯದೊಂದಿಗೆ NSS camp Mahatma ಗಾಂಧೀಜಿಯವರ ಸ್ಮರಣಾರ್ಥವಾಗಿ ಉದ್ಘಾಟನೆಗೊಂಡಿದೆ. ಅವತ್ತಿನಿಂದ ಇವತ್ತಿನವರೆಗೂ ಅದು ಚಾಲ್ತಿಯಲ್ಲಿದೆ. ನಿಮ್ಮಲ್ಲೂ ಕೂಡ ಒಂದು ದೇಶಭಕ್ತಿ, ಒಂದು ಮಾನವೀಯ ಮೌಲ್ಯ ನಿಮ್ಮಲ್ಲಿ ಮೂಡಿಸಿದ್ರೆ ಈ ಊರು ನಮ್ದು, ಈ ದೇಶ ನಮ್ಮದು, ಈ ನಾಡು ನಮ್ಮದು, ಅವನೊಂದು ನನ್ನ ಸ್ನೇಹಿತ, ಈ ಥರ ಭಾವನಾತ್ಮಕ ಸಂಬಂಧ ನಿಮ್ಮಲ್ಲಿ ಮೂಡಿದ್ರೆ, ಈ ಭಾವನೆಗಳು ನಿಮ್ಮಲ್ಲಿ ಸ್ನೇಹ ಸಂಬಂಧಕ್ಕೆ ಬೆಲೆ ಕೊಡುವಂಥದ್ದಾದ ಆದಾಗ, ರಕ್ತ ಸಂಬಂಧಕ್ಕೆ ಬೆಲೆ ಕೊಡೋದಾದಾಗ, ದೇಶಭಕ್ತರಾದಾಗ, ನಾಡಿನ ಭಕ್ತರಾದಾಗ, ಭಾಷಾ ಭಕ್ತರಾದಾಗ ಈ NSS ಕ್ಯಾಂಪ್ಗಳು ಸಾರ್ಥಕವಾಗ್ತವೆ. ಇಲ್ಲ ಅಂದರೆ ಕೇವಲ ಸಾಂಕೇತಿಕ ಸರ್ಟಿಫಿಕೇಟ್ಗೋಸ್ಕರ, ಇಲ್ಲ ಏನೋ ಒಂದು ಕಾಲೇಜಿಂದ ಕಳಿಸಿದ್ದಾರೆ ಅನ್ನೋದು ಆಗುತ್ತೆ ಹೊರತು ಬೇರೆ ಏನೂ ಆಗಲ್ಲ. ನಿಮ್ಗೆ ನಿಜವಾಗೂ ಈ ಯರಪನಹಳ್ಳಿಗೆ ಬಂದಾಗ ನಿಮ್ಗೆ ಒಂದಷ್ಟು ನಾಲೆಡ್ಜ್ ಬಂದಾಗ, ತಡಿಯಪ್ಪ, ಈ ಹಳ್ಳಿ ಜನಕ್ಕೆ ಏನೋ ಮದ್ಯಪಾನ ಮಾಡ್ತಾರೆ, ಅವ್ರನ್ನ ಬಿಡಿಸೋದಕ್ಕೆ ಹೇಳೋಣ. ಕೆಲವರಿಗೆ ನಿರಂತರವಾಗಿ ಐದು, ಆರು, ಏಳು, ಎಂಟು ಮಕ್ಕಳಾಗ್ತಿರ್ತವೆ. ಆ ಥರ ಆದರೆ ಕುಟುಂಬಕ್ಕೆ ಎಷ್ಟು ಪೋಷಣೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದ್ರೆ, ನೀವು ಕೆಲವ್ರಿಗೆ ಹೇಳ್ಬೋದು, ಅವರು ಕೂಲಿ ಕೆಲಸ ಮಾಡ್ತಾರೆ, ಗಾರೆ ಕೆಲಸ ಮಾಡ್ತಾರೆ, ಅವ್ರ ಇಂಗ್ಲೀಷ್ ಶಾಲೆ ಸೇರಿಸೋ ಅವಶ್ಯಕತೆ ಇರಲ್ಲ. ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಕಳಿಸೋ ಅವಶ್ಯಕತೆ ಇಲ್ಲ. ಅವ್ರಿಗೆ ಹೇಳ್ಬೋದು, ನಿಮ್ಗೆ 1 ರೂಪಾಯಿ ಖರ್ಚು ಬರಲ್ಲ, ಸರ್ಕಾರಿ ಶಾಲೆ ಕಳಿಸ್ತೀವಿ, ಶಕ್ತಿ ಇರೋರು ಮಾಡ್ಕೊಳ್ಳಿ, ನೀವು ಸುಮ್ಮನೆ ಎಣಗಬೇಡಿ ಅಂತ ನೀವು ಹೇಳೋ ರೀತಿ ಹೇಳಿದ್ರೆ ಅದು ಕೂಡ ದೇಶ ಸೇವೆ ಕೂಡ ಹೌದು, ನಾಡಿನ ಸೇವೆ ಕೂಡ ಹೌದು, ಸಾಮಾಜಿಕ ಕಳಕಳಿ ಕೂಡ ಹೌದು. ಈ ಹಿನ್ನೆಲೆಯಲ್ಲಿ ನೀವು ಬಂದಿದ್ದೀರಾ, ನಿಮ್ಮ NSS ಕ್ಯಾಂಪಿನ ಉದ್ದೇಶ ಫಲಿಸಲಿ. ನಿಮ್ಮ ಸೇವೆ 4 ವರ್ಷ ಆದರೆ, 5 ವರ್ಷ ಆದರೆ ಈ ಥರ ಒಂದು ಕಾಲೇಜಿಂದ ವಿದ್ಯಾರ್ಥಿಗಳು ಬಂದಿದ್ರು, ಇಷ್ಟೆಲ್ಲ ಕೆಲಸ ಮಾಡಿದ್ರು ಅಂತ ಸ್ಮರಣಾರ್ಥವಾಗಿ ಉಳಿಲಿ ಅಂತ ಆಶಯದೊಂದಿಗೆ ನಾನು ಮಾತು ಮುಗಿಸ್ತೀನಿ.